ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ?
ಅಂದರೆ ಜನ ಜನದ ಬಾಯಿ ಮತ್ತು ಒಳ್ಳೆಯವ್ರ ಆಶೀರ್ವಾದ ಏನು ಅಂತ ಅಂದರೆ,
ಸೊ ಮನೆ ಬಗ್ಗೆ ಸ್ವಲ್ಪ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀನಿ. ನನ್ನ ಹೋಲ್ ಲೈಫಲ್ಲಿ ಯಾವ ಥರ ಬರುತ್ತೆ ಎಲಿವೇಶನ್ಸ್ ಡಿಸೈನ್ಸ್ ಬಂದಿದೆ, ನಾನು ಆ ಪಿಕ್ಚರ್ನ ಇಲ್ಲಿ ಹಾಕ್ತೀನಿ. ಫಸ್ಟ್ ಟೈಮ್ ನಾನು ನಿಮ್ಮ ಹತ್ರನೇ ಆ ಫೋಟೋಸ್ ತೋರಿಸ್ಬೇಕು ವೀಡಿಯೋಗೆ.
ಅಂದರೆ ಕೆಲವರೆಲ್ಲ ಏನದ್ರಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ ಅಂದರೂ ನೀವು ವೀಡಿಯೋಸ್ ನೋಡಿ, ಇನ್ನೊಂದು ಮಾಡಿ, ದೇವರು ಇದ್ದಾನೆ ಒಳ್ಳೇದಾಗುತ್ತೆ ಅಂತ ಎಲ್ಲ ಹೇಳ್ತೀರ, ಅಷ್ಟೇ ಸಾಕು.
ಹಲೋ, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ? ನಾವು ತುಂಬ ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ತುಂಬ ಜನ ಸೈಟ್ ಹತ್ರ ಕೇಳ್ತಿದ್ರಿ, ಯಾಕೆ ವೀಡಿಯೋಸ್ ಎಲ್ಲ ಅಪ್ಲೋಡ್ ಮಾಡ್ತಲ್ಲ ಮಾಡಿ ಅಂತ. ಅನ್ಕೊತಾ ಇದ್ವಿ ಅಪ್ಲೋಡ್ ಮಾಡೋಣ ಅಂತ. ಈ ಟೆನ್ಷನಲ್ಲಿ ಅಲ್ಲಿ ಹೋದಾಗ ವೀಡಿಯೋಸ್ ಮಾಡ್ಕೊಳ್ಳೋದೇ ಮರ್ತೋಗ್ಬಿಡ್ತಾ ಇದ್ವಿ. ಆಮೇಲೆ ರಿಯಲೈಸ್ ಆಗ್ತಾಯಿತ್ತು, ಅಯ್ಯೋ ವೀಡಿಯೋಸೇ ಮಾಡ್ಕೊಂಡಿಲ್ಲ ಅಪ್ಲೋಡ್ ಮಾಡೋಕ್ಕೆ ಅಂತ. ಆ್ಯಂಡ್ ಇನ್ನೊಂದು ಏನಂದರೆ ಕಿರಣ ಸಿಗ್ತಿರ್ಲಿಲ್ಲ ವೀಡಿಯೋಸ್ ಮಾಡೋದಕ್ಕೆ, ಯಾಕಂದರೆ ಒಬ್ಬಳೇ ಹೇಳೋಕ್ಕಾಗಲ್ಲ ಯಾವುದನ್ನು. ಸೊ ಹಾಗಾಗಿ ವೀಡಿಯೋಸ್ ಮಾಡೋಕ್ಕಾಗಿರಲಿಲ್ಲ. ಸೊ ಇನ್ಮೇಲೆ ಕಂಟಿನ್ಯೂಟಿಯಾಗಿ ವೀಡಿಯೋಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಈ ಮನೆ ಶುರುವಾದಾಗಿಂದ ನೀನೇನು ಮಾತಾಡಿಲ್ಲ ಅಲ್ವಾ, ಇವಾಗ ಹೇಳು.
ನಾನೇನು ಮಾತಾಡಿಲ್ಲ, ಮಾಮೂಲಿ ಕ್ಯೂರಿಂಗ್ ಮಾಡೋದು, ಅವ್ರಿಗೆ ಟೀ ಊಟ ನಾಷ್ಟ ಕೊಡೋದೇ ಟೈಮ್ ಆಯ್ತೈತೆ, ಇನ್ನೇನು ಅಂತ ಮಾತಾಡೋಕ್ಕಾಯ್ತದೆ.
ಆ್ಯಂಡ್ ತುಂಬ ವಿಷಯಗಳನ್ನ
ನಾನೇನು ಅಂದ್ಕೊಂಡೆ ಅಂದರೆ ಎಲ್ಲ ಆಗಲಿ, ಎಲ್ಲ ಆದಮೇಲೆ ಮಾತಾಡೋಣ ಅಂತ. ಬಟ್ ಅಲ್ಲೇನು ಅಂದರೆ ಹೋಗೋರು ಬರೋರು ವೀಡಿಯೋಸ್ ಯಾಕೆ ನಿಲ್ಸಿದ್ದೀರಾ, ಮಾತಾಡಿ, ವೀಡಿಯೋಸು ಇದು ಮಾಡಿ ಅಂತ ಹೇಳ್ತಾಯಿದ್ರು. ಇವರು ಮಾಮೂಲಿ ಮನೇಲಿ ಅಡುಗೆ ಟೀ ಎಲ್ಲ ಬ್ಯುಸಿ, ಮನೆ ಕೆಲಸ ಅಂದಾಗ ಎಲ್ಲ ಬ್ಯುಸಿ ಅಲ್ವಾ.
ಆ್ಯಂಡ್ ತುಂಬ ವಿಷಯಗಳನ್ನ ಶೇರ್ ಮಾಡಬೇಕಾಗಿತ್ತು, ಯಾಕಂದರೆ ನನ್ನ ವೀಡಿಯೋಸ್ನ ತುಂಬ ಜನ ಫಾಲೋ ಮಾಡಿರೋರಿಗೆ ಗೊತ್ತಿರುತ್ತೆ ನಾವೆಷ್ಟು ಸ್ಟ್ರಗಲಿಂದ ಮೇಲೆ ಬಂದಿದ್ದೀವಿ ಅಂತ. ಸೊ ಅದ್ರ ಬಗ್ಗೆ ಹೇಳಿ ಹೇಳಿ ಅಂತ ತುಂಬ ಜನ ಕೇಳ್ತಾ ಇದ್ರಿ. ಸೊ ಏನು ಹೇಳೋದು ಅದ್ರ ಬಗ್ಗೆ, ನಾವೇನೋ ಒಂದು ಪ್ಲ್ಯಾನ್ ಮಾಡ್ಕೊಂಡ್ರೆ ದೇವ್ರು ಅದಕ್ಕಿಂತ ತುಂಬ ಚೆನ್ನಾಗಿ ನಮ್ಮ ಲೈಫ್ನ ಪ್ಲ್ಯಾನ್ ಮಾಡಿರ್ತಾರೆ. ಸೊ ವೆಯ್ಟ್ ಮಾಡಬೇಕಷ್ಟೆ. ಅವತ್ತಿದ್ದಿದ್ದ ಕಷ್ಟ ಇವತ್ತಿಲ್ಲ. ಸೊ ಫಸ್ಟೇ ಒಂದು ಗಾದೆ ಹೇಳ್ತಾರೆ, ಒಂದು ಮದುವೆ ಮಾಡಿ ನೋಡಿ, ಒಂದು ಮನೆ ಕಟ್ಟಿ ನೋಡಿ ಅಂತ. ನಾವು ನಾನು ಆಲ್ರೆಡಿ ಕಟ್ಟಿದ್ದೆ. ಸೊ ಈಗ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ ಆಗಿ ಮನೆ ಬಗ್ಗೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಆ್ಯಂಡ್ ಇನ್ನೊಂದು ತ್ರೀ ಮಂತ್ಸಲ್ಲಿ ಮನೆಗೆ ಹೋಗೋವಂಥ ಪ್ಲ್ಯಾನಿಂಗಲ್ಲಿದೆ. ಇನ್ನು ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ ಅಂತ ಹೇಳಿದ್ದಾರೆ. ಆ್ಯಂಡ್ ತುಂಬ ಜನ ಯಾವ ಥರ ಮನೆ ಏನು ಅಂದರೆ ಇನ್ನೂ ಫ ಫಿನಿಶ್ ಆಗದೆ ಇರೋದ್ರಿಂದ ಒಬ್ರು ಐಡಿಯಾ ಇಲ್ಲ. ಸೊ ಎಷ್ಟೊಂದು ನಮಗೆ ಎಲಿವೇಶನ್ಸ್ದು ಮತ್ತು ಡಿಸೈನ್ಸ್ ಎಲ್ಲ ಇಂಜಿನಿಯರ್ ಕಳಿಸಿದ್ರು ನಮಗೆ. ಯಾಕಂದರೆ ನಮಗೆ ಓವರ್ ಡಿಸೈನ್ ಎಲ್ಲ ಇಷ್ಟ ಆಗಲಿಲ್ಲ. ಯಾಕೆಂದರೆ ಇವಾಗ ಮನೆ ಕಟ್ಟಿದ್ಮೇಲೆ ಅದನ್ನು ಕ್ಲೀನಾಗಿ ಇಟ್ಕೋಬೇಕು. ಆ್ಯಂಡ್ ನಮಗೆ ನಾರ್ಮಲಾಗಿ ಸಿಂಪಲ್ಲಾಗಿ ಆ್ಯಂಡ್ ಅಫಿಷಿಯಲ್ ಆಗಿ ಇರಬೇಕಿತ್ತು ನಮಗೆ. ಸೊ ಒಂದು ಎರಡು ಮೂರು ಪ್ಲ್ಯಾನ್ನ ನಾವು ಬೇಡ ಅಂತ ಹೇಳಿದ್ವಿ. ಫೈನಲ್ ಆಗಿ ಮನೆ ಯಾವ ಥರ ಬರುತ್ತೆ ಎಲಿವೇಶನ್ಸ್ ಡಿಸೈನ್ಸ್ ಬಂದಿದೆ. ನಾನು ಆ ಪಿಕ್ಚರ್ನ ಇಲ್ಲಿ ಹಾಕ್ತೀನಿ. ಫಸ್ಟ್ ಟೈಮ್ ನಾನು ನಿಮ್ಮ ಹತ್ರನೇ ಆ ಫೋಟೋಸ್ ತೋರಿಸ್ಬೇಕು ವೀಡಿಯೋಸ್ನ ಅಂತ ಈ ಪಿಕ್ಚರ್ನ ಟ್ಯಾಗ್ ಮಾಡ್ತೀನಿ. ಈ ಥರ ಬರುತ್ತೆ ಮನೆ. ಆ್ಯಂಡ್ ತುಂಬ ಸ್ಟ್ರಗಲ್ ಆಯಿತು ಲೈಫು ಈ ಒಂದು ಹಂತಕ್ಕೆ ಬರೋಕ್ಕೆ.
ಆಮೇಲೆ ಇನ್ನೊಂದೇನು ಅಂದರೆ ಕೆಲವರೆಲ್ಲ ಏನದ್ರಲ್ಲಿ ಹೆಲ್ಪ್ ಮಾಡ್ತಾ ಇಲ್ಲ, ಇನ್ನೊಂದು ಮಾಡ್ತಾ ಇಲ್ಲ ಅಂದರೂ ನೀವು ವೀಡಿಯೋಸ್ ನೋಡಿ, ಇನ್ನೊಂದು ಮಾಡಿ, ದೇವರು ಇದ್ದಾನೆ ಒಳ್ಳೇದಾಗುತ್ತೆ ಅಂತ ಎಲ್ಲ ಹೇಳ್ತೀರ, ಅಷ್ಟೇ ಸಾಕು.
ಹೌದು, ಯಾಕೆಂದರೆ ತುಂಬ ಜನ ಅಷ್ಟೇ, ನಾವೊಂದು ತುಂಬ ಕೆಳಗೆ ಬಿದ್ದಾಗ ನಮ್ಮನ್ನು ಲೆಕ್ಕಕ್ಕೆ ಇಲ್ಲದೆ ಇರೋವಂಥ ಜನಗಳು, ಲೆಕ್ಕಕ್ಕೆ ಇಟ್ಕೊಳ್ದೇ ಇರೋ ಜನಗಳನ್ನ ನಾವು ನೋಡ್ಬಿಟ್ಟಿದ್ದೀವಿ. ಸೊ ಇವತ್ತು ಈ ಸ್ಟೇಜಿಗೆ ಬರೋಕ್ಕೆ ತುಂಬ ಸ್ಟ್ರಗಲ್ ಆಗ್ತಾ ಇದೆ ಆ್ಯಂಡ್ ಸ್ಟ್ರಗಲ್ ಪಡ್ತಾ ಇದ್ದೀವಿ. ಒಂದು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಇದರಿಂದ ಅಂದರೆ, ನಿಮ್ಮದು ಯಾವತ್ತು ನಿಮಗೆ ಸ್ವಂತ, ಅಲ್ಲಿ ನೀವು ಲೈಫ್ನ ಲೈಫ್ ಲಾಂಗ್ ಲೀಡ್ ಮಾಡ್ತೀವಿ ಅನ್ನೋದಿದ್ರೆ ಮಾತ್ರ ಇನ್ವೆಸ್ಟ್ ಮಾಡಿ. ಸೊ ಸುಮ್ಮ ಸುಮ್ಮನೆ ಎಲ್ಲೆಲ್ಲೋ ಇನ್ವೆಸ್ಟ್ ಮಾಡಿದ್ರೆ ನಮ್ಮ ಥರ ಮೋಸ ಹೋಗ್ತೀರಾ. ಆ್ಯಂಡ್ ಅವ್ರ ಜಾಗದಲ್ಲಿ ನಾವೊಂದು ಮನೆಯೇ ಕಟ್ಟಲಿ, ಒಂದು ವಸ್ತುನೇ ತರಲಿ, ಅದು ಅವ್ರದ್ದಂತ ಅನ್ನಿಸ್ಕೊಬಿಡುತ್ತಂತೆ. ಸೊ ಇವಾಗ ಫೈನಲಿ ನಮ್ಮದು ಅಂತ ಏನೋ ಒಂದು ಆದಾಗ ಇನ್ನೂ ಸ್ವಲ್ಪ ಇನ್ವಾಲ್ವ್ ಆಗಿ ಲೈಫಲ್ಲಿ ಮಾಡಬೇಕು. ಸೊ ಇದಕ್ಕೆಲ್ಲ ನೀವೇ ಕಾರಣ. ಫಸ್ಟ್ ವೀಡಿಯೋಸ್ ಮಾಡಿದಾಗ ನಿಮ್ಗೆ ಒಳ್ಳೇದಾಗುತ್ತೆ, ಇಷ್ಟೆಲ್ಲ ಮೋಸ ಆಗಿದೆ. ನನ್ ನನಗೊಂದು ಮೈ ಮೈನ್ ಮೈಂಡಲ್ಲಿ ಕ್ವಶನ್ ಇದ್ದಿದ್ದೇನು ಅಂದರೆ, ಮೋಸ ಗೆಲ್ಲತ್ತಾ, ಸುಳ್ಳು ಗೆಲ್ಲತ್ತಾ, ಸತ್ಯ ಗೆಲ್ಲತ್ತಾ ಅನ್ನೋದು ನನ್ನ ಮೈಂಡಲ್ಲಿ ಯಾವಾಗೂ ಕ್ವಶನ್ಸು ಬರ್ತಾನೆ ಇತ್ತು. ಸೊ ಆ ಕ್ವಶನ್ಸ್ಗೆ ನನಗೆ ಆದಷ್ಟು ಬೇಗನೆ ರಿಸಲ್ಟ್ ಸಿಕ್ಕಿದೆ. ತುಂಬ ಖುಷಿ ಆಗ್ತದೆ ನನಗೆ. ಆ್ಯಂಡ್ ಒಳ್ಳೇದು ಬಯಸೋರು ಇರ್ತಾರೆ, ಕೆಟ್ಟದ್ದು ಬಯಸೋರು ಇರ್ತಾರೆ, ಎಲ್ರಿಗೂ ನಾವು ಒಳ್ಳೆಯವರಾಗಕ್ಕಾಗಲ್ಲ.
ಆಮೇಲೆ ಇನ್ನೊಂದೇನು ಅಂದರೆ, ಜನ ಜನ ಬಾಯಿ ಮತ್ತು ಒಳ್ಳೆಯವ್ರ ಆಶೀರ್ವಾದ ಏನು ಅಂತ ಅಂದರೆ, ಸೈಟ್ ತಗೋಬೇಕಾದ್ರೆ ತಗೊಳ್ಳಿ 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 ಅಂದರು, ತಗೊಂಡೇ ಬಿಟ್ಟು. ಆಮೇಲೆ ಸೈಟ್ ತಗೊಂಡಾಗ ಸುಮ್ಮನೆ ಹಾಕಿದ್ದೀರಾ, ಇಷ್ಟೆಲ್ಲ ಮಾಡಿದ್ದೀರಾ, ಬೇರೆಯವರು ಈಗ ನಿಮ್ಮ ಸ್ವಂತದವರೇ ಆಚೆಗೆ ಹಾಕ್ಬಿಟ್ರು, ಆ ಥರ ಆಯಿತು, ಮನೆ ಕಟ್ಟಿ ಅಂದರು. ನಾವಿಲ್ಲ, ಸ್ವಲ್ಪ ಇನ್ನು ಸ್ವಲ್ಪ ಟೈಮ್ ತೊಗೊಂಡು ಕಟ್ಟೋಣ ಅಂದ್ಕೊಂಡು, ಇಲ್ಲ ಅವ್ರು ಕಟ್ಬಿಡಿ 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 ಅಂತ ಇದ್ರು. ಅದೇನೋ ದೇವರ ಆಶೀರ್ವಾದ, ನಮ್ಮ ಹಿತಶತ್ರುಗಳ ಆಶೀರ್ವಾದನೋ ಏನೋ, ಈಗ ಕೊನೆಗೆ ಮನೆಗೂ ಕೈ ಹಾಕ್ಸಿದ್ದೀವಿ.
ಹೌದು, ಇನ್ನೊಂದು ತ್ರೀ ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ. ಏನು ಹೇಳೋದು, ಎಲ್ಲ ವಿಚಾರದಲ್ಲೂ ಅಷ್ಟೇ. ನಂದು ಒಂದು ಸ್ಯಾಡ್ ಫೇಸಸ್ನೇ ನೀವು ನೋಡಿದ್ದೀರ, ನೀವು ನನ್ನ ವೀಡಿಯೋ ಕಂಟಿನ್ಯೂಟಿಯಾಗಿ ನೋಡಿರೋರು ಗೊತ್ತಿರುತ್ತೆ ಎಷ್ಟು ಸ್ಟ್ರಗಲ್ ಆಯಿತು. ಟೂ ಇಯರ್ಸ್ ನಾವು ಎಷ್ಟು ಸ್ಟ್ರಗಲ್ ಪಟ್ವಿ. ಆ್ಯಂಡ್ ನನಗಂತೂ ನನ್ನ ಲೈಫ್ ಬಗ್ಗೆ ಹೋಪ್ಸೇ ಇರಲಿಲ್ಲ, ಏನಾಗ್ತಾಯಿದೆ ಏನಾಗೋದ್ರಲ್ಲಿದೆ ಅನ್ನೋದ್ರ ಬಗ್ಗೆ ಹೋಪ್ಸೇ ಇರಲಿಲ್ಲ. ಸೊ ಇವಾಗ ಫೈನಲಿ ಈ ಸ್ಟೇಜಿಗೆ ಬಂದಿದ್ದೀವಿ. ಆ್ಯಂಡ್ ಖುಷಿ ಆಗುತ್ತೆ, ಯಾಕಂದರೆ ಫಸ್ಟ್ ವೀಡಿಯೋಸಲ್ಲಿ ನಾವು ಮನೆ ಕಟ್ತೀವಿ, ಇದೆಲ್ಲ ಮಾಡ್ತೀವಿ ಅನ್ನೋ ಒಂದು ಇಂಟೆನ್ಷನಲ್ಲಿ ಇರಲಿಲ್ಲ. ಆ್ಯಂಡ್ ಈ ಮನೆಗೆ ಬಂದ ಮೇಲೂ ನಾನು ತುಂಬ ಪ್ರಾಬ್ಲಮ್ಸ್ನ ಫೇಸ್ ಮಾಡಿದ್ದೀನಿ. ಸೊ ಅದಕ್ಕೋಸ್ಕರನೇ ಮನೇನ ನಾವು ಸ್ಟಾರ್ಟ್ ಮಾಡಿದ್ದು. ಸೊ ಇನ್ನೇನು ಹೇಳೋದು, ಇಷ್ಟು ವಿಚಾರ ನಾನು ನಿಮ್ಮ ಹತ್ರ ಶೇರ್ ಮಾಡಬೇಕಾಗಿತ್ತು. ಆ್ಯಂಡ್ ಏನಕ್ಕೆ ನಾವಿಬ್ಬರು ಜಾಸ್ತಿ ವೀಡಿಯೋಸ್ ಮಾಡೋಕ್ಕಾಗ್ತಾಯಿಲ್ಲ ಅಂದರೆ ಆ ಸ್ಟ್ರೆಸ್ ಅಷ್ಟಿದೆ. ಸೊ ಆಮೇಲೆ ರಿಯಲೈಸ್ ಆಗುತ್ತೆ, ಏನಪ್ಪ ವೀಡಿಯೋಸೇ ಮಾಡಿಲ್ವಲ್ಲ ಅಂತ. ಸೊ ಇನ್ನು ಮುಂದೆ ಹಾಗಾಗಲ್ಲ, ಕಂಟಿನ್ಯೂಟಿಯಾಗಿ ಆಗ್ತೀವಿ.
ಜೀವನದಲ್ಲಿ ಏನು ತಿಳ್ಕೊಂಬಿಟ್ಟು ಅಂತ ಅಂದರೆ, ಏನಿಲ್ಲ ಅಂದರೂ ಸ್ವಂತ ಒಂದು ಮನೆ, ಒಳ್ಳೆ ನೆಮ್ಮದಿ ಇರಬೇಕು.
ಹೌದು
ನಾವು ಎಷ್ಟೇ ದುಡ್ಡು ಮಡಗಿ ಏನೇ ಮಾಡಿದ್ರು ಅದೊಂದು ಗುಡಿಸ್ಲಾದ್ರೂ ಪರವಾಗಿಲ್ಲ, ನಮ್ಮದು ಅಂತ ಒಂದು ಸ್ವಂತ ಮನೆ ಅಂತ ಇದ್ಬಿಟ್ರೆ ಅದು ನೆಮ್ಮದಿ.
ಹೌದು
ಯಾಕೆಂದರೆ ನಾವು ಅನುಭವಿಸ್ಬಿಟ್ಟು, ಯಾಕೆಂದರೆ ಒಂದು ಎರಡು ವರ್ಷದಿಂದ ಎಲ್ಲ ಇದ್ದರೂ ಏನೂ ಇಲ್ದಂಗೆ ಅಲ್ಲಿ ಇಲ್ಲಿ ತಿರ್ಗಾ ಬಾಡಿಗೆ ಮನೆಗೆ ಬಂದರೆ ಅಲ್ಲಿ ಅವ್ರದ್ದು ಅವರು ಒಂದು ಅವ್ರು ಕರೆಕ್ಟೋ ನಾವು ಕರೆಕ್ಟೋ ಅನ್ನೋದೇ ಒಂದು ಜಡ್ಜ್ಮೆಂಟ್ ಸಿಗೋಲ್ಲ. ಯಾಕೆಂದರೆ ನಾವು ನಮ್ಮ ಮನೆ ಆದರೆ ನಾವು ಏನಾದರೂ ಇದು ಮಾಡ್ಬೋದು, ಬಟ್ ಬೇರೆಯವ್ರ ಮನೆ ಅಂತ ಇದ್ದಾಗ ಮಾಡಿದಾಗ ಅಲ್ಲಿ ಕೆಲವು ಪ್ರಾಬ್ಲಮ್ಸು ಆ ಥರ ಎಲ್ಲ ಯೋಚನೆ ಮಾಡಿದಾಗ ಅಯ್ಯೋ ಯಪ್ಪ ಏನು ದುಡ್ಡಿದ್ರೇನು ಏನಿಲ್ಲ ಅಂದ್ರೇನು, ಹೋಗಿ ಮನೆಗೆ ಸೇರ್ಕೊಬಿಡೋಣ, ನಮ್ಮ ಮನೆ ಸ್ವಂತ ಮನೆ ಅನ್ನೋ ಥರ ಆಗ್ಬಿಟ್ಟಿತ್ತು. ಇವಾಗ ಏನು ಅಂದರೆ ಒಂದು ಲೆವೆಲ್ ದೇವರು ಒಂದು ಲೆವೆಲ್ಗೆ ತಂದಿದ್ದಾನೆ. ಇನ್ನೊಂದೇನು ಅಂದರೆ ಈಗ ಮೋಲ್ಡು ಸೆಂಟ್ರಿಂಗ್ ಹೊಡಿತವ್ರೆ, ಇನ್ನೊಂದು ವೀಕು ಯುಗಾದಿ ಹಬ್ಬದಷ್ಟರಲ್ಲಿ ಮೋಲ್ಡ್ ಹಾಕ್ತಾರೆ. ಇನ್ನೊಂದು ಟೂ ಆ್ಯಂಡ್ ಹಾಫ್ ಮಂತ್ಸು ಇಲ್ಲ ತ್ರೀ ಮಂತ್ಸಲ್ಲಿ ಫಿನಿಶ್ ಆಗುತ್ತೆ. ಎಲ್ಲರೂ ಇದೇ ಥರ ವೀಡಿಯೋಸ್ ನೋಡಿ ಆಶೀರ್ವಾದ ಮಾಡಿ. ನೀವು ಜನ ಏಕೆಂದರೆ ಕೆಲವ್ರಿಗೆ ಗೊತ್ತಿರಲ್ಲ, ಕೆಲವರು ಈ ಫೇಸ್ ಈ ಪ್ರಾಬ್ಲಮ್ನ ಫೇಸ್ ಮಾಡಿರೋರು ಕೆಲವ್ರಿಗೆ ಗೊತ್ತಿರ್ತದೆ, ಅವ್ರು ಹೇಳ್ತಾ ಇರ್ತಾರೆ.
ಯಾಕೆಂದರೆ ತುಂಬ ಜನ ನನ್ನ ವೀಡಿಯೋಸ್ ನೋಡಿರೋರು ಗೊತ್ತಿರುತ್ತೆ. ಸೊ ನಮ್ಮ ಲೈಫ್ ಹೆಂಗೆ ಆಗ್ಬಿಟ್ಟಿತ್ತಂದರೆ ನಮಗೆ ಸೀರಿಯಸ್ಲಿ ನಾನು ನಾನು ಮೊನ್ನೆ ಕೂಡ ಕಿರಣಂಗೆ ಹೇಳ್ತಾ ಇದ್ದೆ, ಇವ್ರ ಫ್ರೆಂಡ್ ಕುಮ್ಮನಹಳ್ಳಿಯವರು ಕುಮಾರಸ್ವಾಮಿ ಅಂತ ಅವ್ರ ಫ್ರೆಂಡು ಅವ್ರ ವೀಡಿಯೋಸ್ ನೋಡ್ತಾ ಇರ್ತಾರೆ ನಮ್ಮದು. ಫಸ್ಟ್ ಟೈಮು ಎರಡು ವರ್ಷದಲ್ಲಿ ನಮ್ಮ ಮನೆಗೆ ಒಂದು ಫಸ್ಟ್ ಇನ್ವಿಟೇಷನ್ ಕಾರ್ಡ್ ಅಂತ ನಮ್ಮನ್ನು ಯಾರೋ ಇನ್ವೈಟ್ ಮಾಡಿದ ಕಾರ್ಡ್ ಬಂದಿದ್ದು. ಅದಕ್ಕಿಂತ ಮುಂಚೆ ಊರಲ್ಲಿ ಏನೇ ಮದುವೆ ಆಗಲಿ, ಫಂಕ್ಷನ್ಸ್ ಆಗಲಿ, ಏನೇ ಆಗಲಿ ಯಾರು ನಮ್ಮನ್ನು ಇನ್ವೈಟೇ ಮಾಡ್ತಿರ್ಲಿಲ್ಲ. ಆ್ಯಂಡ್ ಇಲ್ಲಿಗೆ ಬಂದಮೇಲೂ ಅಷ್ಟೇ ಯಾರು ಬಂದು ನಮ್ಮನ್ನು ಇನ್ವೈಟ್ ಪ್ರೀತಿಯಿಂದ ಇನ್ವೈಟ್ ಮಾಡಿದವರೆಲ್ಲ. ಫಸ್ಟ್ ಕಾರ್ಡ್ ಅದು. ನಾನು ಯಾಕೆ ಇದ್ರಲ್ಲಿ ಹೇಳ್ತಾ ಇದ್ದೀನಿ ಅಂದರೆ ಇದು ನನ್ನ ಮೆಮೊರಿಯಾಗಿರಬೇಕು ಅಂತ. ಕಾರ್ಡ್ ಬಂದ ತಕ್ಷಣ ನಾನು ಕಿರಣಂಗೆ ಹೇಳಿದ ಫಸ್ಟ್ ಮಾತದು. ಒಂದು ಮನುಷ್ಯ ಕೆಳಗೆ ಬಿದ್ದ ಅಂದಮೇಲೆ ಆ ಮನುಷ್ಯನ ನೋಡೋ ರೀತಿನೇ ಬೇರೆ. ಆ ಒಂದು ಫೇಸ್ನ ನಾವು ಫೇಸಸ್ ಮಾಡಿಬಿಟ್ಟಿದ್ದೀವಿ, ಫೇಸ್ ಮಾಡಿಬಿಟ್ಟಿದ್ದೀವಿ. ಏನೋ ನಿಮ್ಮ ಆಶೀರ್ವಾದದಿಂದ ಆ್ಯಂಡ್ ಏನೋ ಇದೆಲ್ಲ ಆಗಬೇಕಿತ್ತು, ಈ ಕಟ್ ಕೆಟ್ಟಗಳಿಗೆಯಿಂದ ಆಚೆ ಬರಬೇಕಾಗಿತ್ತು. ಸೊ ಇಷ್ಟೆಲ್ಲ ಪ್ರಾಬ್ಲಮ್ ಫೇಸ್ ಮಾಡಿ ಫೈನಲಿ ನಮ್ಮದು ಅಂತ ಮನೆ ಕಟ್ಕೊಂಡು ಹೋಗ್ತಾ ಇದ್ದೀವಿ. ಇಷ್ಟು ವಿಷಯ ನಿಮ್ಮ ಹತ್ರ ನಾನು ಶೇರ್ ಮಾಡಬೇಕಾಗಿತ್ತು. ಆ್ಯಂಡ್ ಮನೇಲೂ ಅಷ್ಟೇ, ಆ ಮನೆಗೆ ಹೋದ್ಮೇಲೆ ನನಗೆ ಅಷ್ಟೊಂದು ಬರ್ಡನ್ ಮಾಡ್ಕೊಳ್ಳೋಕ್ಕೆ ಲೈಫ್ನ ಇಷ್ಟ ಇಲ್ಲ. ಸೊ ಅದಕ್ಕೆ ಮನೆಗೆ ಏನು ಬೇಕೋ ಅದೆಲ್ಲ ನಾನು ಇವಾಗೇ ಮಾಡ್ಕೊತಾ ಇದ್ದೀನಿ. ಅದನ್ನು ಕಂಟಿನ್ಯೂಟಿ ವೀಡಿಯೋಸಲ್ಲಿ ಹಾಕ್ತೀನಿ ಏನೇನು ಸೆಟಪ್ ಮಾಡ್ಕೊತಾ ಇದ್ದೀನಿ ಅಂತ. ಸೊ ಅದರಿಂದನೂ ನಾನು ಸ್ವಲ್ಪ ಬ್ಯುಸಿಯಾಗಿದ್ದೀನಿ. ಮನೇನ ಫುಲ್ಲು ಒಪ್ಸಿರೋದ್ರಿಂದ ಊಟನ ಅಷ್ಟದೇನು ನಾವು ಒಪ್ಕೊಂಡಿಲ್ಲ, ಟೀ ಮಾತ್ರ ಒಪ್ಕೊಂಡಿದ್ದೀವಿ ಅಷ್ಟೇ. ಸೊ ಮನೆ ಬಗ್ಗೆ ಸ್ವಲ್ಪ ನಾನು ಜಾಸ್ತಿ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀನಿ. ನನ್ನ ಹೋಲ್ ಲೈಫಲ್ಲಿ ನನಗೇನು ಯಾವಾಗ ತುಂಬ ಆಸೆ ಆಗೋದು, ತುಂಬ ನಾನು ಟೈಮ್ನ ವೇಸ್ಟ್ ಮಾಡಿ ಅಥವಾ ಟೈಮ್ ಕೊಟ್ಟು ಪ್ರೀತಿ ಮಾಡೋದು ಅಂದರೆ ಮನೆ ಒಂದನ್ನೇ. ನನ್ನ ಅದು ಬಿಟ್ಟು ನಾನು ಜಾಸ್ತಿ ಯಾವುದನ್ನು ಇಷ್ಟಪಡಲ್ಲ. ನಂಗೆ ಮನೆ ಮನೆ ಡೆಕೋರೇಟ್ ಮಾಡೋದು, ನಮ್ಮ ಮನೆ ಕ್ಲೀನಾಗಿ ಇಟ್ಕೊಳ್ಳೋದು, ನನ್ನ ಮನೆ ಮನೆ ನಂಗೆ ಅಷ್ಟೇ ಹುಚ್ಚಿರೋದು. ನನ್ನ ಹೋಲ್ ಲೈಫಲ್ಲಿ ನಂಗೆ ಅದೊಂದು ಹುಚ್ಚು ಬಿಟ್ಟರೆ ಬೇರೆ ಏನೂ ಇಲ್ಲ.
ಸೊ ದೇವ್ರು ಇದನ್ನೆಲ್ಲ ಕಿತ್ಕೊಂಡಿದ್ದು ಇವತ್ತು ಈ ಮಟ್ಟಕ್ಕೆ ನಿಲ್ಸೋದಿಕ್ಕ, ಅಥವಾ ಇದನ್ನೆಲ್ಲ ನನ್ನ ನನ್ನಿಂದ ದೂರ ಮಾಡಿದ್ದು ಇವತ್ತು ನಾನು ನಮ್ಮನ್ನು ಈ ಸ್ಟೇಜಿಗೆ ತರಕ ಅಂತ ಅನಿಸುತ್ತೆ. ಕಳ್ಕೊಂಡಿರೋದು ಒಂಥರ ಇವತ್ತಿನ ದಿನಕ್ಕೆ ಖುಷಿ ಅಂತ ಅನಿಸುತ್ತೆ. ಅದು ಕಳೆದೋಗಿದ್ದು ಇನ್ನೊಂದೊಂದು ದೇವ್ರು ಕೊಡೋದಕ್ಕೇನೋ ಅದಕ್ಕಿಂತ ಹೆಚ್ಚಿನ ಮಟ್ಟಲ್ಲಿ ಅಂತ ಅನಿಸುತ್ತೆ. ಸೊ ಯಾರೇ ಅಷ್ಟೇ ನಮ್ಮಂಗೆ ಕುಗ್ಗಿದ್ರೆ, ಯಾರಾದರೂ ಮೋಸ ಮಾಡಿದರೆ, ನೀವು ಹಾನೆಸ್ಟಿಯಾಗಿದ್ದರೆ ಖಂಡಿತ ದೇವ್ರು ಯಾವುದು ಮೋಸ ಮಾಡಲ್ಲ. ನಿಮ್ಮ ಲೈಫಲ್ಲಿ ನಿಮ್ಮನ್ನು ಕೈ ಹಿಡ್ದು ಎತ್ತೇ ಎತ್ತುತ್ತಾನೆ. ಸೊ ಅದಕ್ಕೆ ನಾವೇ ಬೆಸ್ಟ್ ಎಕ್ಸಾಂಪಲ್. ಆ್ಯಂಡ್ ಸ್ಟಾರ್ಟಿಂಗ್ ವೀಡಿಯೋಸಲ್ಲಿ ಹೇಳಿದ್ವಿ, ನೋಡೋಣ ಏನಾಗುತ್ತೆ ಗೊತ್ತಿಲ್ಲ, ಲೈಫು ಎಲ್ಲ ಅಲ್ಲೋಲ ಕಲ್ಲೋಲ ಆಗ್ಬಿಟ್ಟಿದೆ ಅಂತ. ಸೊ ಒಂದು ಕೊಳದಲ್ಲಿ ಕಲ್ಲು ಬಿದ್ದಾಗ ಡಿಸ್ಟರ್ಬ್ ಆಗೋದು ಖಂಡಿತ. ಸೊ ಸ್ವಲ್ಪ ಟೈಮ್ ಆಗುತ್ತೆ ತಿಳಿಯಾಗಿ ಲೈಫ್ ಒಂದು ಸ್ಟೇಜಿಗೆ ಬರೋದಕ್ಕೆ. ಒಂದು ನಾವಿವತ್ತು ಸ್ಟೇಬಲಾಗಿ ನಿಲ್ಲೋದಕ್ಕೆ ನಮ್ಮ ಧೈರ್ಯ ನಾವೇ ಮೆಚ್ಚಬೇಕು. ಯಾರು ನಮಗೆ ಮಾರಲ್ ಸಪೋರ್ಟ್ ಅಂತ ಯಾರೂ ಇಲ್ಲ, ನಮಗೆ ನಾವೇ ಧೈರ್ಯ, ನಾವಿಬ್ಬರೇ ಫ್ರೆಂಡ್ಸು, ನಾವಿಬ್ಬರೇ ಒಬ್ರಿಗೊಬ್ರು ಮೋಟಿವೇಟ್ ಅಷ್ಟೆ. ಸೊ ಎಲ್ರಿಗೂ ತುಂಬ thanks ಯಾರೆಲ್ಲ ನನಗೆ ಸಪೋರ್ಟ್ ಮಾಡಿದ್ದೀರಾ ಆ್ಯಂಡ್ ಧೈರ್ಯ ಹೇಳ್ತಾ ಇದ್ದೀರಾ, ಎಲ್ರಿಗೂ ತುಂಬ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ನಿಂಗೇನು ಅನ್ನಿಸ್ತಾ ಇದೆ ಮನೆ ಕಟ್ಟಿದ್ದು,
ಏನು ಅನ್ನಿಸ್ತಾ ಇಲ್ಲ. ಬಟ್ ಏನು ಅಂದರೆ ಜನ ನೀವು ಹಸ್ಕೊಂಡಿರ್ತೀರ, ಇನ್ನೊಂದು ಮಾಡ್ತೀರಾ, ಅದನ್ನು ನೋಡಲ್ಲ. ಈಗಿನ ಪ್ರಪಂಚದಲ್ಲಿ ನೀವು ಯಾವ ಥರ ಇರ್ತೀರಾ, ಯಾವ ಥರ ಮನೆ ಕಟ್ಟಿದ್ದೀರಾ, ಅದು ಲೈಫ್ ಸ್ಟೈಲು ಅದನ್ನು ನೋಡೇ ಜನ ಈಗ ಇದು ಮಾಡೋದು.
ನಿಮ್ಮ ಲೈಫ್ ಸ್ಟೈಲು?
ನಾವು ಮುಂಚೆ ಏನು ಅಂದ್ಕೊಂಡಿದ್ದು ಅಂದರೆ ಜನ ಪ್ರೀತಿಗೆ ಬೆಲೆ ಕೊಡ್ತಾರೆ, ವಿಶ್ವಾಸಕ್ಕೆ ಬೆಲೆ ಕೊಡ್ತಾರೆ, ಅವೆಲ್ಲ ಸುಳ್ಳು. ಈಗೇನು ಅಂದರೆ ಒಂದು ಮನೆ ಕಟ್ಟಿದ್ಯಾ, ಒಂದು ಇದ್ರಲ್ಲಿ ಓಡಾಡ್ತಾ ಇದೆಯಾ, ಅವ್ನು ಏನೇ ಮಾಡಿರಲಿ ಆ ಥರ ಲೈಫ್ ಆಗ್ಬಿಟ್ಟೈತೆ. ಬಟ್ ನಾನೇನು ಅಂದ್ಕೊಂಡಿದ್ದಿದ್ದು ಅಂದರೆ ಈಗ ಜನ ಈಗ ಇಲ್ಲೇ ಎಕ್ಸಾಂಪಲ್, ನಾವು ರಾಮನಗರಕ್ಕೆ ಹೋದೋ, ತಿರ್ಗಾ ಇವ್ರ ಫ್ಯಾಮಿಲಿಲಿ ಆ ಥರ ಆಯಿತು, ಈಚೆ ಬಂದು ಇವ್ರು ಮುಗೀತು ಇವ್ರ ಕತೆ ಎಂಡು ಅಂತ ಅಂದ್ಕೊಂಡ್ರು. ಬಟ್ ಏನು ಮಾಡ್ತೀರಾ, ದೇವರು ಏನೋ ನಾವು ನಾವು ನಿಯತ್ತಾಗಿದ್ದೀವೋ ಏನೋ ಗೊತ್ತಿಲ್ಲ, ಒಟ್ಟಿನಲ್ಲಿ ಆ ದೇವ್ರಿಗೆ ನಾವು ನಿಯತ್ತಾಗಿದ್ದೀವಿ ಅಂತ ಗೊತ್ತಾಗಿ ಇವತ್ತು ನಮ್ಮನ್ನ ಈ ಲೆವೆಲ್ಗೆ, ಅದು ನಮ್ಮ ಇಲ್ಲಿ ಸರೌಂಡಿಂಗಲ್ಲಿರೋರ್ಗೆ ಗೊತ್ತು. ಯಾಕೆಂದರೆ ಕೆಲವ್ರು ಅಂತಾರೆ, ಓ ಈ ಥರ ಆದರೂ ನೀವು ಹಿಂಗಾದ್ರಿ ಹಿಂಗಾದ್ರಿ, ಕೆಲವ್ರು ಪರ್ಸ್ನಲಿ ಹೇಳ್ತಾರೆ ಇಷ್ಟೆಲ್ಲ ಆದರೂ ಮಾಡಿದ್ರಿ ಏನೋ ನಿಮ್ಮನೆ ಅಂತ ಹೊಂಟೋಗಿ. ನಾವು ಹೊಸ್ಕೊಂಡಿದ್ರೆ ಯಾರೂ ಕೇಳಲ್ಲ, ಬಟ್ ಆ ಮನೇಲಿ ಹೋಗಿ ನಾವು ಇದ್ದೀವ ನೆಮ್ಮದಿಯಿಂದ, ಯಾರೂ ಬಂದು ನಮ್ಗೆ ಏನೂ ಮಾಡಲ್ವಾ, ನಮ್ಮ ಲೈಫ್
ಯಾರು ಬೀಗ ಹಾಕಲ್ವಾ, ಯಾರು ಆಚೆಗೆ ಹಾಕಲ್ವಾ, ಯಾರು ನಮ್ಮನ್ನು ಸೇರ್ಸಲ್ಲ, ನಮ್ಮ ಮನೆ ಬಾಗ್ಲಿಗೆ ಬರಬೇಡಿ ಅಂತ ಯಾರು ಅನ್ನಲ್ವಾ. ಸೊ ಅದೊಂದು ಹಸ್ಕೊಂಡಿದ್ರು.
ಮುಂದೆ ಏನಾಗುತ್ತೋ ಅದು ನೆಕ್ಸ್ಟು. ಬಟ್ ಈಗ ಮನುಷ್ಯನಿಗೇನು ಅಂದರೆ ಬದುಕೋದೇ ಅವನು ಊಟಕ್ಕೆ, ನೆಮ್ಮದಿಯಿಂದ ನಿದ್ದೆ ಮಾಡೋಕ್ಕೆ ಅಷ್ಟೇ, ಜೀವನ ಇರೋದೇ ಅಷ್ಟು. ನೆಮ್ಮದಿಯಿಂದ ಮಲ್ಕೋಬೇಕು, ಹೊಟ್ಟೆ ತುಂಬ ಊಟ ಮಾಡಬೇಕು, ಆರೋಗ್ಯ ಚೆನ್ನಾಗಿ ಇಟ್ಕೋಬೇಕು. ನೀನು ಕೋಟಿ ಇದ್ದರೂ ಏನೂ ಬರೋಲ್ಲ. ಬಟ್ ಏನು ಅಂದರೆ ಲೈಫಲ್ಲಿ ಯಾರೇ ಆಗಲಿ ನಿಮ್ಮ ಪ್ರಯತ್ನ ನೀವು ಮಾಡ್ತಾಯಿರಿ, ಅದು ಒಳ್ಳೇದಾಗುತ್ತೋ ಕೆಟ್ಟದಾಗುತ್ತೋ ಭಗವಂತನ ಬಿಟ್ಟಿದ್ದು. ಯಾಕೆಂದರೆ ನಾವು ಒಳ್ಳೇದು ಮಾಡ್ಬಿಟ್ಟು ಮಾಡ್ಬಿಟ್ಟು ಕೊನೆಗೆ ಬೀದಿಗೆ ಬಂದು ಆ ಒಳ್ಳೆತನ ಇರೋದಕ್ಕೆ ಮನೆ ಕಟ್ಟಿದ್ದೀವಿ.
ಹೌದು.
ಅಷ್ಟೇ. ಇದೇ ನಾವು ಇನ್ನೊಂದೇನು ಅಂದರೆ ಬಿಲ್ಡಪ್ಗೆ ಮನೆ ಕಟ್ಬಿಟ್ಟು ವೀಡಿಯೋ ಮಾಡ್ತಾರೆ.
ಆ್ಯಂಡ್ ನಮ್ಮ
ಯಾಕೆಂದರೆ ನಮ್ಮಂಥವ್ರಿಗೆ ಬೇಜಾರು. ನಾನು ನಮ್ಮ ಲೈಫಲ್ಲಿ ನಮ್ಮದೇ ಈ ಥರ ಲೈಫು ಅಂದ್ಕೊಂಡಿದ್ದೋ, ಬಟ್ ನಾನು ಇಲ್ಲಿ ಪ್ರೆಸೆಂಟು ಈ ನಮ್ಮ ಊರಿಗೆ ಬಂದಮೇಲೆ ಲೈಫ್ ಏನು, ಯಾರ್ಯಾರು ಹೆಂಗೆ, ಇದೇ ಥರ ಅಲ್ಲಿ ಎಷ್ಟೊಂದು ಜನಕ್ಕೆ ನಡೆದೈತೆ. ಬಟ್ ಅವ್ರೇನು ಅಂದರೆ ತೋರಿಸ್ಕೊಳ್ಳಲ್ಲ, ಅದೇ ನೋವಲ್ಲಿ ಇರ್ತಾರೆ. ಬಟ್ ನಾವೇನಂದರೆ ಇದು ನಮ್ಮಿಂದ ಕೆಲವರು ನಮ್ಗಿಂತ ದೊಡ್ಡೋರಾಗ್ಬೋದು, ಇಲ್ಲ ನಮ್ಗಿಂತ ಹಿಂದೆ ಇರೋರಾಗ್ಬೋದು, ಇಲ್ಲಪ್ಪ ಇವ್ರು ಈ ಥರ ಮಾಡಿದರು, ಈ ಥರ ಆದರೂ ಬಂದು ನಿಂತ್ಕೊಂಡ್ರು, ಈ ಥರ ಮಾ ಆ ಥರ ಬೇರೆಯವ್ರಿಗೆ ಗೊತ್ತಾಗಬೇಕು.
ಅಟ್ಲೀಸ್ಟ್ ಇನ್ಸ್ಪೈರ್ ಆಗಲಿಲ್ಲ, ಮೋಟಿವೇಟ್ ಆದರೂ ಮಾಡೋಣ ಅನ್ನೋದಷ್ಟೇ. ನಾವೇನು ಇನ್ಸ್ಪೈರ್ ಆಗಕ್ಕೆ ಅಷ್ಟೊಂದೇನು ಹೆಸರು ಮಾಡಿದ್ದೀವಿ ಅಂತ ಏನಿಲ್ಲ, ಮೋಟಿವೇಟ್ ಆದರೂ ಆಗಲಿ.
ಬಟ್ ಏನೇ ಆದರೂ ಧೈರ್ಯ
ಬಟ್ ಒಂದು ಹೇಳ್ತೀನಿ, ನೀವೇನೇ ಕೆಳಗೆ ಬಿದ್ದರು ಏನೇ ಮಾಡಿದ್ರು ನಮ್ಮ ತಾತನ ಆಸ್ತಿ ಇದೆ, ನಮ್ಮ ಪೇರೆಂಟ್ಸ್ ಹೆಲ್ಪ್ ಮಾಡ್ತಾರೆ ಅಥವಾ ಫ್ಯಾಮಿಲೀಸ್ ಹೆಲ್ಪ್ ಮಾಡ್ತಾರೆ ಅಂತ ದಯವಿಟ್ಟು ತಿಳ್ಕೊಂಡು ಲೈಫ್ ಅಂತೂ ಲೀಡ್ ಮಾಡೋಕೆ ಹೋಗ್ಬೇಡಿ.
ಅಲ್ಲ, ಕೆಲವ್ರು ಇದ್ದಾರೆ, ಕೆಲವ್ರು ಪೇರೆಂಟ್ಸ್ ಮಾಡಿದ್ದಾರೆ, ಮಾಡ್ತಾರೆ, ಕೆಲವ್ರು ಇರ್ತಾರೆ. ಬಟ್ ಏನು ಅಂದರೆ ಒಂದು ಸಡನ್ ಅಂತ ಬಂದಾಗ
ಯಾರೂ ಮಾಡಲ್ಲ, ಯಾರೂ ಕೈ ಹಿಡಿಯಲ್ಲ.
ಈಗ ಕೆಲವರು ಪೇರೆಂಟ್ಸು ಡೆತ್ತೇ ಆಗೋಗಿರ್ತಾರೆ, ಅಂಥ ಮಕ್ಕಳು ಏನೂ ಮಾಡೋಕ್ಕಾಗಲ್ಲ. ಇನ್ನು ಕೆಲವು ಪೇರೆಂಟ್ಸು ಈ ಥರ ಆದಾಗ ಧೈರ್ಯ ಗೆಡಬೇಡಿ, ಏನೇ ಆಗಲಿ
ನೀವು ಮಾಡಿ, ನೀವು ಸಾಧನೆ ಮಾಡಿದ್ಮೇಲೆ, ನೀವೊಂದು ಮನೆ ಕಟ್ಟಿದ್ಮೇಲೆ, ನೀವು ಅವ್ರ ಹತ್ರಕ್ಕೆ ಏನಕ್ಕೂ ಹೋಗಲ್ಲ ಅಂತ ರಿಯಲೈಸ್ ಆದಮೇಲೆ ಅವರೇ ನಿಮ್ಮ ಹತ್ರ ಬರ್ತಾರೆ.
ಎಲ್ಲರೂ ಇರ್ತಾರೆ ಅಂತಲ್ಲ. ಕೆಲವರು ಮಕ್ಕಳು ಏನೇ ತಪ್ಪು ಮಾಡಿದ್ರು ಅವ್ರನ್ನ ಇದು ಮಾಡ್ಕೊಂಡು ಹೋಗೋರು ಇದ್ದಾರೆ. ಕೆಲವ್ರು ಮಕ್ಕಳು ಮಾಡಿದ್ರೆ ಮಕ್ಕಳು ನಾಚೆ ಹಾಕೋರು ಇದ್ದಾರೆ. ಕೆಲವ್ರು ಮಕ್ಕಳೇ ಅಪ್ಪ ಅಮ್ಮನ ಆಚೆ ಹಾಕೋ ಪ್ರಪಂಚದಲ್ಲಿ ಎಲ್ಲ ಥರ ಇದ್ದಾರೆ. ಬಟ್ ನಾವೇನು ಅಂದರೆ ಆನೆಸ್ಟಿ, ನಿಮ್ಮ ಲೈಫು ನೀವು ಯಾರಿಗೂ ಇದು ಮಾಡ್ದಂಗೆ ಹೋದಾಗ ನಿಮಗೆ ಒಂದು ಒಳ್ಳೆಯ ದಿನ ಬಂದೇ ಬರ್ತದೆ. ಅದಕ್ಕೆ ಎಕ್ಸಾಂಪಲ್ ನಾವೇ.
ನಾನು ಸ್ಟಾರ್ಟಿಂಗಲ್ಲಿ ಕಿರಣ್ ಹಂಗೆ ಹೇಳ್ತಾ ಇದ್ದೆ, ಇಲ್ಲ ನಾನು ಮನೆ ಕಟ್ಟೆ ಕಟ್ತೀನಿ, ನಾನು ಯಾರ ಮನೆಗೂ ಬರಲ್ಲ ಅಂದಾಗ ಕಿರಣ್ ನಗ್ತಾ ಇದ್ದ. ಓ ಹೌದಾ, ಏನೋ ಒಂದಾಗುತ್ತೆ ಬಿಡು, ಏನೋ ಒಂದಾಗುತ್ತೆ ಅಂದರೆ ಅವನಿಗೆ ಹೋಪ್ಸೇ ಇರಲಿಲ್ಲ ನಾವು ಮನೆ ಕಟ್ತೀವಿ, ಓ ಇವಳು ಏನೋ ಸುಮ್ಮನೆ ಹೇಳ್ತಾ ಇದ್ದಾಳು, ಕೋಪಕ್ಕೇನೋ ಹೇಳ್ತಾ ಇದ್ದಾಳೆ, ಓ ನಾನು ಅಲ್ಲಿ ಬರಲ್ಲ ಇಲ್ಲಿ ಬರಲ್ಲ ಅಂತ ಇದ್ದಾಳೆ ಅನ್ನೋದು ಅವ್ನ ಮೈಂಡ್ ಸೆಟ್ಟಲ್ಲಿ ಇತ್ತು. ನಿಜನಾ?
ಆಮೇಲೆ ಇನ್ನೊಂದೇನು ಅಂತಂದರೆ ನಾವು ಈ ಥರ ಮಾಡೋದ್ಕಿಂತ ಇನ್ನೊಂದು ಸ್ವಲ್ಪ ಮುಂದೆ ಸ್ವಲ್ಪ ಅಮೌಂಟು ದುಡ್ಡು ಮಾಡ್ಕೊಳ್ಳೋಣ, ಅದರಿಂದ ಏನೋ ಒಂದು ಮಾಡೋಣ, ಕ್ಲೀನಾಗಿ ಸೆಟಲ್ ಥರ ಮಾಡ್ಕೊಳ್ಳೋಣ ಅಂದ್ಕೊಂಡೆ.
ಬಟ್ ನಾನು ಹೇಳಿದ್ದೆ, ನಾನು ನಾನು ಡಿಸೈಡೆಡ್.
ಬಟ್
ನಾನು ಇವನಿಗೆ ಮನೆಗೆ ಬಂದು ಸ್ಟಾರ್ಟಿಂಗಲ್ಲೇ ಹೇಳ್ದೆ, ಇಲ್ಲ ನಾನು ಮನೆ ಕಟ್ಟಕ್ಕೆ ಡಿಸೈಡ್ ಆಗಿದ್ದೀನಿ, ಮನೆ ಕಟ್ಟೋಣ ಅಂತ. ಇವನಿಲ್ಲ ಬೇಡ ಬೇಡ, ಇವಾಗೆ ಬೇಡ, ಆ ಥರ ಮಾಡ್ತೀಯಾ, ನಿನ್ನಿಂದ ಆ ಥರ ಆಗುತ್ತೆ, ನಿನ್ನೆ ನಿನ್ನ ಎಲ್ಲದರಲ್ಲೂ ಆ ಥರ ಮಾಡಿ ಮಾಡಿ ಎಲ್ರಿಗೂ ಮಾಡಿ ಮಾಡಿ ಕಳ್ಕೊಂಡಿದ್ದಾಯಿತು, ಬೇಡ ಸ್ವಲ್ಪ ಟೈಮ್ ತೊಗೊಳ್ಳೋಣ, ಒಂದು five to ten years time ತೊಗೊಂಡು ಮನೆ ಕಟ್ಟೋಣ ಅನ್ನೋ ಒಂದು ಥಾಟ್ಸಲ್ಲಿತ್ತು. ಅವನೇನೋ ಹೇಳ್ತಾ ಇದ್ದಾನೆ, ನನಗೆ ಅವ್ನ ಮಾತು ಕೇಳೋಣ ಅನ್ನೋದ್ರಲ್ಲಿದ್ದು. ಬಟ್ ಅದು ಎಕ್ಸ್ಟ್ರೀಮ್ ಲೆವೆಲ್ಗೆ ಹೋಗಿ ನಾವೇ ಬ್ಲಾಸ್ಟ್ ಆಗೋ ಲೆವೆಲ್ಗೆ ಬಂದಾಗ ನಾನು ಹೇಳ್ದೆ, ಇಲ್ಲ ನಾನು ಮನೆ ಕಟ್ತೀನಿ, ಅದು ಏನಾದರೂ ಆಗ್ಬಿಡಲಿ, ಮನೆ ಕಟ್ಟೇ ಕಟ್ಟೋಣ, ನಾನು ಡಿಸೈಡ್ ಆಗಿಬಿಟ್ಟಿದ್ದೀನಿ ಕಿರಣ, ಇದ್ರಲ್ಲಿ ಮಾತ್ರ ನಾನು ಯಾವುದೇ ವಿಷಯಕ್ಕೂ ಕಾಂಪ್ರಮೈಸ್ ಆಗಲ್ಲ ಅಂತ ಹೇಳಿದ್ಮೇಲೆ ಆಮೇಲೆ ಇಬ್ಬರು ಡಿಸೈಡ್ ಮಾಡಿ ಏನು ಮಾಡೋಕ್ಕಾಗಲ್ಲ, ಈಗ ಮನೆ ಕಟ್ಟಲೇಬೇಕು, ಕಟ್ಟೋಣ, ಯಾವತ್ತಿದ್ರು ಇನ್ನು ಹತ್ತು ವರ್ಷ ಆದರೂ ಕಟ್ಟಬೇಕು, ಈಗ ಆದರೂ ಕಟ್ಟಬೇಕು ಅಂತ ನಾವಿಬ್ಬರು ಡಿಸೈಡ್ ಆಗಿ ಮನೆ ಕಟ್ಟೋಕ್ಕೆ ಪ್ಲ್ಯಾನ್ ಮಾಡಿದ್ದು. ಸೊ ಒಂದು ಲೈಫಲ್ಲಿ ತಿಳ್ಕೊಂಬಿಡಿ, do or die ಅಷ್ಟೇ. ಆದರೆ ಮಾಡೋಣ, ಆಗ್ಲಿಲ್ವಾ ಸಾಯೋಣ ಅಷ್ಟೇ. ಯಾರೋ ಒಬ್ರು ಹೆಲ್ಪ್ ಬರ್ತಾರೆ, ಯಾರೋ ದುಡ್ಡು ಕೊಡ್ತಾರೆ, ಯಾರೋ ನಮ್ಮ ಲೈಫ್ ಕೆರಿಯರ್ ಬಗ್ಗೆ ಯೋಚನೆ ಮಾಡಿ ಅವ್ರವ್ರ ಕೆರಿಯರ್ ಅವ್ರು ನೋಡ್ಕೊತಾರೆ. ನಾನು ಇವತ್ತಿಗೂ ಯೋಚನೆ ಮಾಡೋದು ಒಂದೇ, do or die. ಆದರೆ ಮಾಡ್ತೀನಿ, ಇಲ್ಲ ಸಾಯ್ತೀನಿ, ಎರಡೇ ನನ್ನ ಆಪ್ಷನು. ನಾನು ಯಾರ ಮೇಲೂ ಡಿಪೆಂಡ್ ಆಗಲ್ಲ. ನಿಮಗೂ ನಾನು ಅದನ್ನೇ ಹೇಳೋದು. ಯಾಕಾಗಲ್ಲ?
ಏನೋ ಒಂದು ಹೇಳ್ತಾರೆ ಸ್ಕೈ is A limit ಅಂತ. ಅಂಥದ್ರಲ್ಲೇ ನಮ್ಮ ಕೈಲಿ ಆಗಲ್ಲ ಅನ್ನೋದು ಏನೂ ಇಲ್ಲ, ಆಗುತ್ತೆ. ಬಟ್ ಧೈರ್ಯ ಮಾಡಿ ನಿಲ್ಲಬೇಕು. ಆ್ಯಂಡ್ ಎಲ್ರಿಗೂ ಏನಂದರೆ ಇನ್ಸೆಕ್ಯೂರ್ ಫೀಲು, ಏನಾಗ್ಬಿಡುತ್ತೋ ಏನಾಗ ಆಗಿದ್ದಾಗುತ್ತೆ, ಏನೂ ಮಾಡೋಕ್ಕಾಗಲ್ಲ. ಆ ಟೈಮ್ಗೆ ಆಗಬೇಕಂದ್ರೆ ಹಾಗೇ ಆಗುತ್ತೆ.
ಆಮೇಲೆ ಇನ್ನೊಂದೇನು ಅಂದರೆ, ನಮ್ಮ ಲೈಫಲ್ಲಿ ಏನೇ ಆದಾಗ ನಾವೇ ನಿಂತ್ಕೋಬೇಕು, ಯಾರೂ ಬರೋಲ್ಲ. ಅಯ್ಯೋ ಜನ ಹಂಗನ್ಬಿಡ್ತಾರೆ, ಜನ ಹಿಂಗೆ. ಇವತ್ತು ನಾವು ಕೆಳಗಡೆ ಬಿದ್ದೋದಾಗ ಜನ ಅಂದರು ಅಯ್ಯೋ ಅವ್ರ ಕತೆ ಮುಗಿದೋಯ್ತು. ಇವತ್ತೇನು ಅಂದರೆ ಅದೇ ಜನ ಪರವಾಗಿಲ್ಲ ಕಣೋ, ಹೆಂಗೋ ಮಾಡ್ತಾಯಿದ್ದೀರಾ, ಏನೋ ಒಳ್ಳೇದಾಗಲಿ, ಅವ್ರು ಮೋಸ ಮಾಡಿರ್ತಾರೆ ಅವ್ರು ಅನುಭವಿಸ್ತಾರೆ ಅಂತ ಹೇಳ್ತಾರೆ. ಅದೇ ನಾವೇನೋ ಮಾಡಿರಲಿಲ್ಲ ಅಂದರೆ ಅಯ್ಯೋ ಇವ್ರು ಏನು ಮಾಡೋಕ್ಕಾಗಲ್ಲ, ಅಯ್ಯೋ ಇವ್ರು ಭಾಳ ಇಷ್ಟೇ ಅಷ್ಟೇ ಜನ ಹೇಳ್ತಾ ಇದ್ದಿದ್ದು.
ನಾವೇನು ಲೈಫ್ ಲೀಡ್ ಮಾಡ್ತೀವಿ ಅದ್ರ ತಕ್ಕಂತೆ, ಆ ವಾತಾವರಣ ತಕ್ಕಂತೆ ಜನ ಬದಲಾಗ್ಬಿಡ್ತಾರೆ. ಆ ವಾತಾವರಣ ತಕ್ಕಂತೆ ಅದೇ ಹೇಳ್ತಾರಲ್ಲ, ಯಾವಾಗೂ ಒಂದು ಸ್ಟೋರೀಸ್ ನೋಡಿದಾಗ ಹೇಳ್ತಾ ಇರ್ತಾರೆ, ಕೆಳಗೆ ಬಿದ್ದಾಗ ಇವ್ರ ಕತೆ ಇಷ್ಟೇ, ಮೇಲಕ್ಕೆ ಬಂದಾಗ ನಾವು ಹೇಳಿರ್ಲಿಲ್ವಾ ಇವ್ರು ಮಾಡೇ ಮಾಡ್ತಾರೆ ಅಂತ.
ಬಟ್ ಏನು ಅಂದರೆ ಏನೇ ಆದರೂ ಒಳ್ಳೆತನ ಬಿಡಬೇಡಿ, ಅದು ಕಾಯ್ದೇ ಕಾಯುತ್ತೆ. ಕೆಟ್ಟ ಕೆಟ್ಟ ರೀತಿಲಂತೂ ಹೋಗ್ಬಾರ್ದು, ಒಳ್ಳೆ ರೀತಿಲಿ.
ನಮಗೆ ನಾ ಒಳ್ಳೆ ರೀತಿ ಅಂದರೆ ಏನೋ ನೀವೆಲ್ಲರೂ ಜನಕ್ಕೆ ಮಾಡಿ ಇನ್ನೊಬ್ರಿಗೆ ಮಾಡಿ ಜನ ನಿಮ್ಮನ್ನು ಒಳ್ಳೆಯವ್ರು ಅಂತಾರೆ ಅನ್ನೋದಲ್ಲ, ನಿಮಗೆ ನೀವು ಹಾನೆಸ್ಟಿಯಾಗಿರಿ ಅಷ್ಟೇ. ಯಾರು ಆಮೇಲೆ ಕೈಲಾಗದೆ ಇರೋರು ನಾವು ಬದುಕ್ತಾ ಇದ್ದೀವಿ ಅಂದಾಗ ಅವ್ರು ಮಾಡೋ ಮೊದಲನೇ ಕೆಲಸ ನಮ್ಮ ನಮ್ಮ ಬಗ್ಗೆ ಅಪಪ್ರಚಾರ, ನಮ್ಮ ಬಗ್ಗೆ ಕೆಟ್ಟದ್ದೇ ಮಾತಾಡೋದು. ಅಂಥವ್ರ ಬಗ್ಗೆ ಇಗ್ನೋರ್ ಮಾಡಿ ನಿಮ್ಮ ಲೈಫ್ನ ನೀವು ಲೀಡ್ ಮಾಡಿ ಅಂಥವ್ರ ಮುಂದೆ ನಿಂತ್ಕೊಳ್ಳಿ ಅಷ್ಟೇ ಹೇಳೋದು. ಸೊ ಇವತ್ತು ನಮಗೆ ನಾವೇ ಮೋಟಿವೇಟು.
ದಯವಿಟ್ಟು ವೀಡಿಯೋಸ್ ನಿಮಗೆ ನೋಡ್ತಾ ಇರಿ. ಮನೆದು ಈಗ
ಪಿಕ್ಚರ್ಸ್ ಹಾಕಿದ್ದೀನಲ್ಲ, ಆ ಥರ ಮನೆ ಬರುತ್ತೆ ಫೈನಲ್ಗೆ. ಸೊ ನಾನು
ಸೆಂಟ್ರಿಂಗ್ ಲೆವೆಲ್ಗೆ ಬಂದಿದೆ ಫುಲ್. ಏನೇ ಇದಾದರೂ ನಿಮ್ಮ ಆಶೀರ್ವಾದ ಹಿಂಗೆ ಇರಬೇಕು. ವೀಡಿಯೋಸ್ ನೋಡ್ತಾ ಇರಿ.
so
ಎಲ್ಲರೂ ಯುಗಾದಿ ಹಬ್ಬ ಚೆನ್ನಾಗಿ ಆಚರಿಸಿ.
thank you so much. ಎಲ್ಲರೂ ಅಷ್ಟೇ ಈ ವಿಡಿಯೋಸ್ನ ನೋಡಿ ಹೇಗೆ ನಮಗೆ ಸಪೋರ್ಟ್ ಮಾಡ್ತಾರೆ.